ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಬಯಲನ್ನೇ ಆಲಯವನ್ನಾಗಿಸಿಕೊಂಡಿರುವ ಸಂಚಾರಿ ಕುರಿಗಾಯಿಗಳು ಬದುಕು ಬವಣೆ.
ಭೂಮಿಲಿ ಒಳ್ಳೆಯ ಫಲವತ್ತತೆ ಹಾಗಾಗಿ
ಇದು ಸಂಚಾರಿ ಕುರಿಗಾಯಿ ಕುರಿಗಾಯಿಗಳ ಕುರಿತಾದ ಒಂದು ಸಣ್ಣ ವರದಿ.
ಸಂಚಾರಿ ಕುರಿಗಾಯಿ ಅವರು ಇವರು ಊರಿದೆ, ಇವ್ರದ್ದು ಹತ್ರ ಊರಿದೆ.
ಇಬ್ಬನಿ ನ್ಯೂಸ್ಗೆ ಹಿಡಿದು ಕಡ ತಂದವರು ಹಡಗಲಿಯ ಪತ್ರಿಕಾ ಮಿತ್ರ ಯಮನೂರ್ ಸಾಬ್ ಅವರು. ಸೂತ್ರಧಾರರೆಂದರೆ ದಾವಣಗೆರೆಯ ಹಿರಿಯ ಪತ್ರಕರ್ತರಾದ ಪುರಂದರ ಲೋಕಿಕೆರೆಯವರು.
ಆದರೆ ಇವರು ಮನೆಗೆ ಹೋಗೋದಿಲ್ಲ. ಕುರಿಗಳು ಅವ್ರ ಊರಿಗೆ ಇವರು ಎಲ್ಲಿರ್ತಾರೆ ಅಡುಗೆ ಮಾಡಿಕೊಂಡು ಅವ್ರ ಮಗು ಇದೆ
ಅದೇನೇ ಇರಲಿ, ದಾವಣಗೆರೆಯ ಸಾಸಲು ಗ್ರಾಮದ ಓಶೋ ಧ್ಯಾನ ಕೇಂದ್ರದ ಬಳಿ ಇರುವ ರೈತ ಶಿವಕುಮಾರ್ ಅವರ ಜಮೀನಿನಲ್ಲಿ ಕುರಿಗಾಯಿ ಸಿದ್ದಪ್ಪ ಗಾವಡೆಯವರು ತಾತ್ಕಾಲಿಕವಾಗಿ ಕುರಿಮಂದೆಯೊಂದಿಗೆ ಠಿಕಾಣಿ ಹೂಡಿದ್ದಾರೆ.
ಹೋಗ್ತಾ ಇರ್ತಾರೆ. ಇರ್ತಾರೆ ಅವ್ರ
ಬಯಲನ್ನೇ ಆಲಯವನ್ನಾಗಿಸಿಕೊಂಡಿರುವ ಕುರಿಗಾಯಿ ಸಿದ್ದಪ್ಪ ಗಾವಡೆ ಹೇಳಿಕೊಳ್ಳುವ ಹಾಗೆ ಸರ್ಕಾರದಿಂದ ನಮಗಾವ ಅನುಕೂಲಗಳಾಗಲಿ ಭದ್ರತೆಗಳಾಗಲಿ ಇಲ್ಲ. ಕುರಿ ಕಾಯುವುದೇ ನಮಗೂ ನಮ್ಮ ಮಕ್ಕಳಿಗೂ ಶಿಕ್ಷಣವೆನ್ನುವಂತಾಗಿದೆ. ಸಂಚಾರಿ ಕುರಿ ಕುರಿಗಾಯಿಗಳಾಗಿರುವುದರಿಂದ ನಮ್ಮ ಮಕ್ಕಳಿಗೆ ಶಿಕ್ಷಣ ನೀಡುವುದು ಕಷ್ಟವಾಗುತ್ತಿದೆ. ಇಷ್ಟೇ ಅಲ್ಲ, ನಮಗೊಂದು ನಿರ್ದಿಷ್ಟವಾದ ನೆಲೆಗಳಿಲ್ಲ. ಕೆಲವೆಡೆ ಅಡವಿಗಳಲ್ಲಿ ವಾಸಿಸಲು ರೈತರು ಅವಕಾಶ ನೀಡುವುದಿಲ್ಲ. ಇನ್ನೊಂದೆಡೆ ಅರಣ್ಯಾಧಿಕಾರಿಗಳು ಕಾಡುಗಳಲ್ಲಿ ಒಳಗೆ ಬಿಟ್ಟುಕೊಳ್ಳುವುದೂ ಇಲ್ಲ.
ಇದೊಂದು ವಿಶೇಷ
ರೈತರು ತಮ್ಮ ಬೆಳೆ ಒಕ್ಕಲು ಮುಗಿಸಿಕೊಂಡ ಮೇಲೆ ಅವರ ಜಮೀನುಗಳಲ್ಲಿ ಕುರಿಮಂದೆ ನಿಲ್ಲಿಸಲು ನಮ್ಮನ್ನು ಕರೆಯಿಸಿಕೊಳ್ಳುತ್ತಾರೆ. ಬಿತ್ತಿದ ಮೇಲೆ ಆರು ತಿಂಗಳುಗಳ ಕಾಲ ನೆಲೆಸಲು ಮತ್ತು ಕುರಿ ಮೇಯಿಸಲು ನಾವು ವಿಪರೀತ ತೊಂದರೆ ಅನುಭವಿಸಬೇಕಾಗುತ್ತದೆ. ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದಂತೆ ಸರ್ಕಾರದಿಂದ ಸಂಚಾರಿ ಶಿಕ್ಷಣ ದೊರೆಯುವಂತಾಗಬೇಕು. ರೋಗ ರುಜಿನಗಳಿಂದ ನಮ್ಮ ಕುರಿಗಳನ್ನು ರಕ್ಷಿಸಿಕೊಳ್ಳಲು ಔಷಧಿ ಚಿಕಿತ್ಸೆಗಳು ಸಿಗುವಂತಾಗಬೇಕು. ಕುರಿಮಂದೆಗಳ ಜೊತೆ ಬಯಲುಗಳಲ್ಲಿ ಬಂದಿಯಾಗುವ ನಮಗೆ ಜಡ್ಡು ಜಾಪತ್ರೆಗಳಾದರೆ ಸಕಾಲಿಕ ಚಿಕಿತ್ಸೆ ಸಿಗದೆ ತೀರಿಕೊಂಡರೆ ಹೇಗೆ, ನಮ್ಮ ಕುಟುಂಬಗಳಿಗೆ ರಕ್ಷಣೆ ಹೇಗೆ ಎಂಬ ಹತ್ತಾರು ಚಿಂತೆಗಳು ನಮ್ಮನ್ನು ಕಾಡುತ್ತಿರುತ್ತವೆ. ಕುರಿಗಳು ಬೆಳೆ ನಾಶ ಮಾಡುತ್ತವೆ ಎಂಬ ರೈತರ ತಕರಾರು ತೆಗೆಯುತ್ತಾರೆ. ಇದರ ಜೊತೆಗೆ ರೈತರು ಬೆಳೆಗಳಿಗೆ ಕ್ರಿಮಿನಾಶಕ ಸಿಂಪಡಿಸುತ್ತಾರೆ. ನಮಗೆ ಅದು ತಿಳಿದಿರುವುದಿಲ್ಲ. ಔಷಧಿ ಮಿಶ್ರಿತ ಹುಲ್ಲು ಮೇವುಗಳನ್ನು ತಿಂದು ಸಾಕಷ್ಟು ಕುರಿಗಳು ಮರಣ ಮರಣವನ್ನಪ್ಪುತ್ತಿರುತ್ತವೆ. ತಿರಸ್ಕಾರ ಅಪಮಾನಗಳನ್ನು ನುಂಗಿ ಜೀವನ ಸಾಗಿಸಬೇಕಾದ ಇಕ್ಕಟ್ಟಿನ ಶೋಚನೀಯ ಸ್ಥಿತಿಯಲ್ಲಿ ಕುರಿಗಾಯಿಗಳು ಬದುಕಬೇಕಿದೆ. ಸರ್ಕಾರಗಳು ನಮ್ಮ ಕಡೆ ಕಣ್ಣು ತೆರೆದು ನೋಡಬೇಕಿದೆ ಎಂದು ಸಿದ್ದಪ್ಪ ಗಾವಡೆ ತಮ್ಮ ಅಳಲನ್ನು ಇಬ್ಬನಿ ನ್ಯೂಸ್ನೊಂದಿಗೆ ಹೇಳಿಕೊಂಡಿದ್ದಾರೆ. ವರ.
ಇರೋದಿಲ್ಲ. ಭೂಮಿಲಿ ಒಳ್ಳೆಯ ಫಲವತ್ತತೆ ಇರ್ತದೆ. ಹಾಗಾಗಿ ನಾವು ಕುರಿ ಮಂದಿನ ತರಿಸಿದ್ದೀವಿ. ಇವರು ಸಂಚಾರಿ ಕುರಿಗಾಯಿಗಳು. ಇವರು ಇವರು ಎಲ್ಲೂ ಊರಿದೆ, ಇವ್ರದ್ದು ಬಾದಾಮಿ ಹತ್ರ ಊರಿದೆ, ಎಲ್ಲ ಹೋಗ್ತಾರೆ. ಆದರೆ ಇವರು ಮನೆಗೆ ಹೋಗೋದಿಲ್ಲ. ಇವ್ರ ಕುರಿಗಳು ಅವ್ರ ಊರಿಗೆ ಹೋಗೋದಿಲ್ಲ. ಇವರು ಎಲ್ಲಿರ್ತಾರೆ ಅಲ್ಲೇ ಅಡುಗೆ ಮಾಡಿಕೊಂಡು, ಅವ್ರ ಮಗು ಇದೆ, ಇನ್ನೊಂದಿದೆ, ಎಲ್ಲ ಇಲ್ಲೇ ಮಾಡಿಕೊಂಡು ಅವರು ಅಲ್ಲಲ್ಲೇ ಜೀವನ ಮಾಡಿಕೊಂಡು ಹೋಗ್ತಾ ಇರ್ತಾರೆ.
ಯಾರ್ಯಾರು ಹೇಳ್ತಾರೆ ಅವ್ರವ್ರ ತೋಟದಲ್ಲಿ ಒಂದು ವಾರ ತಿರುಗ್ಕೊಂಡು ಬಂದು.
ಹಾಂ.
ಅವಕ್ಕೆ ಹಾಲು ಕುಡಿಸ್ಬೇಕು,
ಹ್ಞೂ
ಟಾನಿಕ್ ಹಾಕ್ಯಬೇಕು, ಗುಳ ಔಷಧಿ ಹಾಕ್ಯಬೇಕು.
ಹ್ಞೂ
ಪ್ರತಿ ಒಂದೂ ಮುತುವರ್ಜಿಯಾಗಿ ಮಾಡ್ಕ್ಯಬೇಕು ಸರ್ ಅದನ್ನೆಲ್ಲ.
ಹ್ಞೂ ಹ್ಞೂ
ಇವೆಲ್ಲ ಮಾಡಲಿಲ್ಲ ಅಂದ್ರೆ ನಡೆಯಲ್ಲ.
ಹ್ಞೂ
ನಮಗೆ ಡಾಕ್ಟ್ರ್ ಹೆಲ್ಪ್ ಆಗಲ್ಲ.
ಹ್ಞೂ
ನಾವೇ ನೋಡ್ಕ್ಯಬೇಕು, ನಾವೇ ರೋಗ ಕಂಡು ಹಿಡ್ಕೋಬೇಕು.
ಹ್ಞೂ
ಅದ್ರ ಹತ್ರ ಒಯ್ದು ಲ್ಯಾಬಿಗೆ ಕೊಡ್ಬೇಕು.
ಹ್ಞೂ
ಲ್ಯಾಬಿಗೆ ಕೊಟ್ಟು ಹಿಂಗಾಗೈತಪ್ಪ ಅಂತ ಹೇಳಿ.
ಎಲ್ಲೇ ಕೊಡಿ ಅವರು. ಹ್ಞೂ ಹೌದಾ? ಓಹೋ. ಹ್ಞೂ ನೋಡ್ರಿ ಹೆಂಗಿದೆ ಇದ ಏನು. ಹ್ಞೂ
ಉದಾಹರಣೆ ಈಗ ರೋಗ ರುಜಿ ಭಾಳ ಇರ್ತೈತಿ, ನಮ್ಗೆ ಹಿಂಗೆ ಸಿಗ್ತೈತಿ, ನಾವು ಇದೇ ರೀತಿ ಇರ್ತೀವಿ.
ಹ್ಞೂ ಹ್ಞೂ
ನಾವು ಈ ಭಾಳ ಜನ ಸಂಪಾಗೆ ಇರ್ತೇವೆ ಅನ್ನಂಗಿಲ್ಲ ಸರ್. ಅರ್ಧ ಗಂಟೆ ಹತ್ರ ಅರ್ಧ ಗಂಟೆ ನಗ್ಬೇಕಷ್ಟೆ, ಅದರಂತೆ ಅರ್ಥ.
ಹ್ಞೂ ಹೌದು. ಹ್ಞೂ
ಈಗ ಅರ್ಧ ಸಿಗ್ಬೋದು, ಅರ್ಧ ಹೋಗ್ಬೋದು.
ಹ್ಞೂ
ಇದು ಸುಮ್ಮನೆ ಏನಪ್ಪ ಹಿಂದಿಂದ ರುಚಿ ಬಂದ್ಬಿಟ್ಟೈತಿ, ಅದನ್ನು ಮಾಡ್ತಾ ಇರ್ತೇವೆ, ಮಾಡ್ತಾನೆ ಇರ್ತೇವೆ.
ಅದೇ ಜೀವನ.
ಅದೇ ಜೀವನ. ಇಷ್ಟೇ ಅಷ್ಟೇ ಅಂತ ಹೇಳಕ್ಕೆ ಬರಲ್ಲ ಸರ್ ಇದು.
ಹೌದೌದು.
ನೋಡಿ, ಇಲ್ಲಿ ಗೋತ ಒಯ್ಯುತ್ತೆ ಸರ್.
ಹ್ಞೂ ಎಸ್. ಹ್ಞೂ
ಅವದ್ರಿಂದ ಭಾಳ ಸುಮಾರು ಜನ ಅದಾರ ರೀ ಜನ.
ಇಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಕುರಿ ಮತ್ತು ಉಣ್ಣೆ ನಿಗಮದ ನಿರ್ದೇಶಕರು ರಾಜ್ಯ ಇದ್ದಾರೆ, ದೀಪಕ್ ಅಂತೇಳಿ, ಕಾಡಪ್ಪವ್ರ ಮಗ.
ಹ್ಞೂ
ಅಲ್ಲಿ ಅರುಣಾ ಸಾಕೇರ್ಸ್ ಅಲ್ಲಿ ಲೈನಾಗ ಅವ್ರದ್ದು ಆಫೀಸ್ ಮಾಡ್ಯಾರ. ಆಮೇಲೆ ಇನ್ನೊಬ್ಬ ಇದು ಪುಡ್ ಗಿರೀಶಪ್ಪ ಅಂತ ಇದ್ದಾರೆ.
ಹಾಂ, ದಾವಣಗೆರೆ.
ಹೌದೌದು, ಕುರಿಗಾರ ಬೈಲ್ ಕುರಿಗಾರ ಸಂಘದ ಅವರು ಅಧ್ಯಕ್ಷರಾಗಿದ್ದಾರೆ. ಅವ್ರು ಅಂಥವೆಲ್ಲ ಮಾಡಿಕೊಡ್ತಾರೆ. ಅವ್ರು ಸ್ವಲ್ಪ ನೀವು ಸಂಪರ್ಕ ಮಾಡಿದ್ರು ಮಾಡಿ. ಹ್ಞೂ ನಾನು ಅವ್ರ ಹತ್ರ ಮಾತಾಡ್ತೀನಿ, ಅದು ಫೋನ್ ನಂಬರ್ ಕೊಟ್ಟಿರ್ತೀನಿ.
ಈಗ
ಏನೇನೋ ಅಂತಂತ ಅವ್ರು ಬಂದ ಭೇಟಿ ಮಾಡಿರಿ.
ಆಯ್ತು ಸರ್.
ಎಲ್ಲೇ ಕೊಡಿ ಅವರು. ಹೌದಾ? ಓಹೋ. ಹ್ಞೂ ನೋಡ್ರಿ ಹೆಂಗಿದೆ ಇದ.